ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ನಾನು ಮೊನ್ನೆ ಕಂಡಂಥ ಒಂದು ದರ್ಶನವನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಇಗೋ, ಸ್ಕ್ರೀನಲ್ಲಿ ಕಾಣಿಸ್ತಿರುವಂತಹ ಪವರ್ ಟ್ರಾನ್ಸ್ಫಾರ್ಮರ್. ಸೊ ಇದರಲ್ಲಿ ಹೊಲ ಇದೆ. ಈ ಹೊಲಗಳ ಮಧ್ಯದಲ್ಲಿ ಎರಡು ಈ ರೀತಿಯ ದೊಡ್ಡ ಪವರ್ ಟ್ರಾನ್ಸ್ಫಾರ್ಮರ್ ನಾನು ದರ್ಶನದಲ್ಲಿ ನೋಡಿದೆ. ಅದರಿಂದ ಬೆಂಕಿ ಬರ್ತಾ ಇದೆ. ಸೊ ಈ ವಿಡಿಯೋದ ಮೂಲಕ ತಮ್ಮೆಲ್ಲರಿಗೂ ತಿಳಿಸೋದೇನಂತಂದರೆ, ನಿಮಗೆ ಸಂಬಂಧಪಟ್ಟಂತಹ ಯಾರೇ ಆಗಿರಲಿ, ಹೊಲದಲ್ಲಿ ಕೆಲಸ ಮಾಡೋರಾಗಿದ್ದರೆ ಅವರ ಹೊಲಗಳಲ್ಲಿ ಈ ಥರ ಪವರ್ ಟ್ರಾನ್ಸ್ಫಾರ್ಮರ್ ಇರೋದಾದರೆ ಅದರಿಂದ ದೂರ ಇರಲಿಕ್ಕೆ ಹೇಳ್ರಿ ಹಾಗೂ ಎಚ್ಚರಿಕೆಯಿಂದ ಕೆಲಸ ಮಾಡಲಿಕ್ಕೆ ತಿಳಿಸ್ರಿ. ದೇವರು ಇಲ್ಲಿವರೆಗೂ ನುಡಿದಿರುವ ಪ್ರತಿಯೊಂದು ಪ್ರವಾದನೆಗಳು ನೆರವೇರಿಸಿದ್ದಾರೆ. ಇದು ಕೂಡ ನಡೀಲಿದೆ, ಬಟ್ ಯಾವ ಸ್ಥಳ ಅಂತ ಗೊತ್ತಿಲ್ಲ. ನೀವೆಲ್ಲರೂ ಜಾಗರೂಕತೆಯಿಂದ ಎಚ್ಚರ ವಹಿಸಿ ಕೆಲಸ ಮಾಡಬೇಕೆಂದು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಿಮ್ಮ ದೈನಂದಿನ ದಿನಚರಿಯನ್ನು ದೇವರ ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸ್ರಿ, ಎಲ್ಲನೂ ಒಳ್ಳೆಯದೇ ಆಗುತ್ತೆ. ನಾನು ಈ ಥರ ಆಕ್ಸಿಡೆಂಟ್ಸ್ ಆಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ವಿಡಿಯೋ ವೀಕ್ಷಿಸ್ತಿರುವಂಥ ಸಹೋದರ ಸಹೋದರಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂತಂದರೆ, ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಯನ್ನು ತಮಗೆ ಬೇಕಾದಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ಹಾಗೂ ತಾವು ಕಾಳಜಿ ವಹಿಸುವ ಪ್ರೀತಿಸುವಂಥ ಪ್ರತಿಯೊಬ್ಬರಿಗೂ ಇದನ್ನು ನೀವು ಶೇರ್ ಮಾಡಬೇಕಂತ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಇತರರ ಜೀವನವನ್ನು ಸುರಕ್ಷಿತವಾಗಿ ಕಾಪಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ.